ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಇಡಕಣಿ ಗ್ರಾಮ ವ್ಯಾಪ್ತಿಗೆ ಬರುವ ಹೆಮ್ಮಕ್ಕಿಯಲ್ಲಿ ಟಿಸಿಯನ್ನು ಬದಲಾಯಿಸಲು ಕಳಸ ತಾಲೂಕಿನ ಮೆಸ್ಕಾಂನಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳ ಕೊರತೆ ಇದ್ದರೂ ಮತ್ತು ಸಮರ್ಪಕ ರಸ್ತೆ ಇಲ್ಲದೆ ಹರಸಾಹಸ ಪಡುತ್ತಿರುವ ನಮ್ಮ ಕಳಸದ ಮೆಸ್ಕಾಂ ಸಿಬ್ಬಂದಿಗಳಾದ ಕಳಸ ಎರಡು ಶಾಖೆಯ ನೌಕರರು ಮತ್ತು ಸ್ವತಃ ತಾವೇ ಕೈಜೋಡಿಸಿ ತನ್ನ ನೌಕರರನ್ನು ಹುರಿದುಂಬಿಸಿ ಕಾರ್ಯನಿರ್ವಹಿಸುತ್ತಿರುವ ಕಿರಿಯ ಇಂಜಿನಿಯರ್ ಪ್ರಶಾಂತ್ ರವರು ಕೆಲವೊಂದು ಹಳ್ಳಿಗಳ ರಸ್ತೆಯನ್ನು ನೋಡಿದರೂ ಯಾವ ವಾಹನವೂ ಕೂಡ ಇಂಥ ಹಳ್ಳಿ ರಸ್ತೆಗಳಿಗೆ ಬರುವುದಿಲ್ಲ. ಇಂಥ ಸಂದರ್ಭದಲ್ಲಿ ಮೆಸ್ಕಾಂ ಸಿಬ್ಬಂದಿಗಳ ಜೊತೆ ಕೈಜೋಡಿಸಿ ಟಿಸಿಯನ್ನು ಹೊತ್ತು ತರುವ ದೊಡ್ಡ ಸಾಹಸವೇ ಇಲ್ಲಿ ಹಳ್ಳಿ ಪ್ರದೇಶವಾಗಿದ್ದು, ಕೆಲವೊಂದು ಸಂದರ್ಭದಲ್ಲಿ ಕಳಸ ಭಾಗಕ್ಕೆ ಅತಿ ಹೆಚ್ಚು ಸಿಬ್ಬಂದಿಗಳು ಬೇಕಾಗುತ್ತದೆ. ಆದರೆ ಇಲ್ಲಿ ಸಿಬ್ಬಂದಿಗಳ ಕೊರತೆಯಿಂದ ವಿದ್ಯುತ್ ಇಲ್ಲದೆ ಸಂದರ್ಭದಲ್ಲಿ ಸಿಬ್ಬಂದಿಗಳಿಲ್ಲದೆ ದಿನನಿತ್ಯ ಪರದಾಡುತ್ತಿರುವ ಮೆಸ್ಕಾಂ ಸಿಬ್ಬಂದಿಗಳು ಮರ ಕಂಬಗಳು ಮುರಿದು ಬಿದ್ದರೂ ವಿದ್ಯುತ್ ಸಂಪರ್ಕ ಕಡಿತವಾದರೂ ಮೆಸ್ಕಾಂ ಸಿಬ್ಬಂದಿಗಳ ಕೊರತೆಯಿಂದ ಸಿಬ್ಬಂದಿಗಳೇ ಹೋಗಬೇಕು. ಇಂಥ ಸನ್ನಿವೇಶ ಕಳಸ ಮೆಸ್ಕಾಂನಲ್ಲಿ ಇದೆ. ಬಗ್ಗೆ ಯಾವ ಅಧಿಕಾರಿಗಳು ಕೂಡ ಗಮನಹರಿಸುವುದಿಲ್ಲ. ಆದರೆ ನಮ್ಮ ಈ ಮಲ್ನಾಡ್ ಭಾಗಗಳಲ್ಲಿ ಅತಿ ಹೆಚ್ಚು ಮಳೆ ಗಾಳಿಗಳು ಇರುವುದರಿಂದ ನಮ್ಮ ಮೆಸ್ಕಾಂ ಅಧಿಕಾರಿಗಳಿಗೆ ಹಾಗೂ ನಮ್ಮ ಮೆಸ್ಕಾಂ ಸಿಬ್ಬಂದಿಗಳು ಮಳೆ ಗಾಳಿ ಲೆಕ್ಕಿಸದೆ ಕೆಲಸವನ್ನು ಪೂರ್ಣಗೊಳಿಸಿ ಬರುವ ನಮ್ಮ ಮೆಸ್ಕಾಂ ಸಿಬ್ಬಂದಿಗಳು ಇವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಸಲಾಮನ್ನ ಸಮರ್ಪಿಸ್ತಾ ಇದ್ದೇವೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.